ಅಮ್ಮ, ಅವೆಣ್ಣ ನಿತ್ಯಂಗ್ ಪ್ರಪೋಸ್ ಮಾಡ್ದಿ ಕಣಮ್ಮ, I love you ಅಂತ. ನಮ್ಮ ಕಾಲೇಜದಲ್ಲ ನಿತ್ಯ, ಆ ಹುಡುಗಿ ಪ್ರೀತಿ ಮಾಡ್ತಾವನೆ ಕಣಪ್ಪ, ಪ್ರೀತಿಸ್ತಾನೆ.
ಹಾಂ, ನೀನು ಮದುವೆ ಮಾಡೋ ವಯಸ್ಸಲ್ಲ ಕಣಪ್ಪ ಇದು.
ಚಂದ ಇದೆಯಲ್ಲ
ಆಯ್ತಲ್ಲ ಇವಾಗ, ಅದೇ ತಾನೇ ಮಾಡೋದು.
ಆಗಿಲ್ಲ.
ಮಾತಾಡ್ಬಿಟ್ಟು ಒಪ್ಪಿಸಮ್ಮ ಹೊಸಿ.
ಮಚಾ,
ದೇವರಾಣೆ,
ಕ್ಯಾಮ್ರಾ ಹಿಡ್ಕೊಂಡು
ವಿಡಿಯೋ ಇವಾಗ ಏನಾಗೈತೆ? ವಿಡಿಯೋ ಆನ್ ಮಾಡಕ್ ಬರಲ್ಲ, ವಿಡಿಯೋ ಆನ್ ಮಾಡ್ದಂತೆ ಮಾತಾಡ್ತಿಯಲ್ಲ.
ಸೈಡ್ ಬಾ, ಸೈಡ್ ಬಾ ನೀವು.
ಎಷ್ಟೊತ್ತು ಫೋಟೋ ತಗೋತೀಯಾ?
ಅದೇನೊಂದ್ ಮಾತಾಡ್ದಲ್ಲ ತಾಯಿ, ಇನ್ನೊಂದ್ಸತಿ ಏನ್ ಹೇಳ್ದೆ? ಇನ್ನೊಂದ್ಸತಿ ಹೇಳ.
ನಾನು ಅಳ್ತೀನಿ.
ಅಳ್ಳ ಅಳ್ಳ, ಹತ್ತು ಹತ್ತು ಹೊಂಟೋಗ್ಬಿಡು. ಗೈಸ್, ನಾನೇ ರಿಜೆಕ್ಟ್ ಮಾಡ್ತಾವನಿ. ದಯವಿಟ್ಟು ಇಂಥ ಹುಡುಗಿ ಬೇಡ, ಫೋಟೋ ಹುಡುಗಿ ಬೇಡಕ್ಕೆ ಬೇಡ. It was just a prank ಅಷ್ಟೇ. ಇವ್ರ ಮಕ ನೋಡೋ ಮಚ್ಚ, ಫುಲ್ ಬೇಜಾರು. ಹೇ, ಇದು ಪ್ರ್ಯಾಂಕ್ ಅಷ್ಟೇ, ಮನ್ಸಿಗೆ ತಗೊಂಬೇಡ, ಪ್ರ್ಯಾಂಕ್ ಅಷ್ಟೇ ಇದು.
ಸೈಡ್ ಬನ್ನಿ. ಬಟ್ ಪ್ರ್ಯಾಂಕ್ ಅಲ್ಲ, ನೀವು
ಓಕೆ ಗೈಸ್, ಇದು ಯಾವ ಲವ್ ಇಲ್ಲ, we are just friends
photo ಮಧ್ಯೆ ಬರಬೇಡಿ.
guys, we are just friends ಅಷ್ಟೇ.
ನಂಗೆ ಮನ್ ಫೋಟೋ ಮಧ್ಯೆ ಫ್ರೆಂಡ್ಸ್ ಸೈಡ್ ಬನ್ನಿ.
ಫ್ರೆಂಡ್ಸ್ ಅಂತ ಹೇಳು. ಏ, ಇಲ್ಲ, ನಾರ್ಮಲ್ ಫ್ರೆಂಡ್ಸ್, ಅಣ್ಣ ತಂಗಿ ಫ್ರೆಂಡ್ಸ್, ಅಣ್ಣ ತಂಗಿ, ಅಣ್ಣ ತಂಗಿ.
ಫೋಟೋ ತೆಗಿತೀನಿ. ಅಣ್ಣ ತಂಗಿ, ಅಪ್ಪ ಮಗಳು ಸಾಧ್ಯ ಮಾತ್ರ.
ನೀರ ಈ ಬಂದ ಜನ್ಮ ಜನ್ಮ.
ಇವಳು ಯಾರಲ್ಲ ಇವಳು? ಯಾರಾದ್ರೂ ಪ್ರಪೋಸ್ ಮಾಡಿದಾಗ ಫ್ರೆಂಡ್ಸ್ ಆಗಿರೋಣ ಅಂತಾರೆ, ಅಣ್ಣ ತಂಗಿ ಆಗಿರೋಣ ಅಂತಾರೆ. ಇದದಲ್ಲ, ಇದು ಬಂದ್ಬಿಟ್ಟು ಅ- ಅಪ್ಪ ಮಗಳಾಗವ ಅಂತ ಹೇಳ್ತಾರೆ.
ಪ್ಲೀಸ್ ಅಲ್ಲ, ಒಂದು ಫೋಟೋ ಚಂದ ತೆಕ್ಕೊಡಿ.
ಸರಿ, ನಿಂತ್ಕೋಬೇಕಲ್ಲ. ಓಕೆ, ನಾ ಕ್ಲಿಕ್ ಮಾಡ್ಲಾ?
ಇಲ್ಲ, ನನ್ನ ಜೀವನ ನೀವೆಲ್ಲ ಯಾಕೆ ಹುಟ್ಟಿದಿರೋ?
ನೀವು ಹೋಗಿ ಕ್ಲಿಕ್ ಮಾಡು ಅಂದ್ರೆ ನಾ ಕ್ಲಿಕ್ ಮಾಡ್ತೀನಿ.
ಕ್ಲಿಕ್ ಮಾಡಿ
ಗುರು, ಅಷ್ಟ್ ಚೆನ್ನಾಗ್ ತೆಗ್ದಿದ್ದಲ್ಲ ಗುರು, ಇನ್ನು ಎಷ್ಟು ಇನ್ನು ಎಷ್ಟ್ ತೆಗಿತೀಯ ಅಂತ
ಬಿಡಿ, ಇಷ್ಟೇ ಸಾಕು. ನೀವು ಕರೆಕ್ಟಾಗಿ ಹಿಂಗೆ ಹಿಂಗೆ ನೀವೆಲ್ಲ.
ನನ್ಗನ್ಸುತ್ತೆ ಕ್ಯಾಮ್ರಾನೇ ಸರಿ ಇಲ್ಲ ಅನ್ಸುತ್ತೆ ಮಚ್ಚ, ಅಷ್ಟ್ ಫೋಟೋ ತಗೋತಾಳೆ.
ಕ್ಯಾಮ್ರಾ ಅಲ್ಲ ಮಚ್ಚ, ಕ್ಯಾಮ್ರಾದಲ್ಲಿ ಪೋಸ್ಟ್ ಕೊಡ್ತಿರೋದು ಸರಿ ಇಲ್ಲ.
ಅವಳು ನಂಗೆ ಆ ಹುಡುಗಿ ಮಧ್ಯದಲ್ಲಿ ಬರ್ತಿದ್ದಾಳೆ. ಓಕೆ ಓಕೆ, ಇದು ಫೈನ್, ಇದು ಫೈನ್.
ಯಾವ
ಚಂದ ಇದೀನಲ್ಲ?
ಚಂದ ಇದೆಯಲ್ಲ ಅಂತ.
ಪ್ಲೀಸ್ ಶರತ್, ಆಗಿಲ್ಲ.
ಆಯ್ತಲ್ಲ ಇವಾಗ, ಅದೇ ತಾನೇ ಮಾಡೋದು. ನಿತ್ಯ ಅವರೇ, ಅದು ಪ್ರ್ಯಾಂಕ್ ಅಷ್ಟೇ ಗೈಸ್, ಅದು ಪ್ರ್ಯಾಂಕ್ ಅಷ್ಟೇ. ಆ, ನಾನು ಇಸ್ರಾರು ನಾನು ಇಸ್ರಾರು ಗೊತ್ತಿತ್ತು ನಾವು ಪ್ರ್ಯಾಂಕ್ ಮಾಡ್ತಿರೋ ವಿಷಯ.
ಎಸ್ ಮಚ್ಚ.
ನಂಗೂ ಗೊತ್ತಿತ್ತು ಪ್ರ್ಯಾಂಕ್ ಅಂತ.
ನಿತ್ಯ ಅವ್ರೆ,
ಯಾಕಂದ್ರೆ ನಿಮಗೆ ಮಾಡೋ ಕೆಲಸ ಇಲ್ಲ ಅಲ್ಲ.
ಪ್ರ್ಯಾಂಕ್ ಅಂತ ಗೊತ್ತಿತ್ತು, ನೀನ್ ನಂಬೇ ಇಲ್ಲ ಅನ್ಸುತ್ತೆ. ಕ್ಯಾಮ್ರಾ ಇಟ್ಕೊಂಡು ಪ್ರಪೋಸ್ ಮಾಡಿದೆ ಯಾರು ನಂಬ್ತಾರ?
ಅಕ್ಕ ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯ ಅಕ್ಕ.
ಅದು ಯಾರಾದ್ರೂ ಯಾರಾದ್ರೂ ಕ್ಯಾಮರಾ ಇಟ್ಕೊಂಡು ಪ್ರಪೋಸ್ ಮಾಡ್ತಾನೆ, ನೀನು ಸ್ವಲ್ಪ ಸೆನ್ಸ್
ಆ
ಸರಿ ಆಯ್ತು ಮಚ್ಚ, ಫ್ರೆಂಡ್ಶಿಪ್ ಅಲ್ಲಾದ್ರೂ ಚಾಕ್ಲೇಟ್ ಕೊಟ್ಬಿಡೋ.
ಇರ್ಬೇಕಲ್ಲ.
ಇಲ್ಲ ಫ್ರೆಂಡ್ಶಿಪ್ ಅಲ್ಲಿ ಮೂರ್ ಜನ ಹಂಚ್ಕೋತೀನಿ ಬಿಡೋ ಮಚ್ಚ, ಬೆಸ್ಟ್ ಅಲ್ಲ ಅದ?
ಹಾ, ಒಳ್ಳೆ ಕೆಲ್ಸ. ನಾನು ಶುಗರ್ ಕಟ್ಟಲ್ಲಿದ್ದೀನಿ.
ಶುಗರ್ ಕಟ್ಟಲ್ಲ ಯಾಕೆ?
ಹ್ಮ್ ಅಂದ್ರೆ ನಾನು ನನ್ ಹಂಗೆ ಎಂತ ಸಾಂಗ್,
ಸ್ಕಿನ್ ಕೇರ್ ಮಾಡ್ತಿರೋದ? ವಿವಾಲ್ ಏನ್ ಸಾಂಗ್ ಹಾಕಿದಿಲ್ಲ
ಪ್ಯಾಚಪ್ ಸಾಂಗ್.
ಪ್ಯಾಚ್ ಅಪ್ ಸಂಗ
ಗೈಸ್. ಇಬ್ರು ಫ್ರೆಂಡ್ಸ್ ಅಷ್ಟೇ, ನನ್ ಮನ್ಸಲ್ಲಿ ಯಾವುದೇ ಭಾವನೆ ಏನು ಇಲ್ಲ. ಸುಮಾರು ಜನ ಕಮೆಂಟ್ ಸೆಕ್ಷನ್ ಅಲ್ಲೆಲ್ಲ ಕೇಳ್ತಿದ್ರಿ ಆ ನಿತ್ಯ ಅವ್ರಿಗೆ ಪ್ರಪೋಸ್ ಪ್ರ್ಯಾಂಕ್ ಮಾಡಿ ಅಂತ.
ಅದಕ್ಕೆ ನಂದು ಬರಿ
ಆ ಅದು ಇವತ್ ಬೆಳಿಗ್ಗೆ ನೋಡಿದೆ ನಾನು, ಇವತ್ ಬೆಳಿಗ್ಗೆ ಐಡಿಯಾ ಮಾಡಿ ಇವತ್ತೇ ಮಾಡ್ಬಿಟ್ಟೆ. ಆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಾಂದ್ರೆ ಹೊಡಿತಾರೆ ಅಂತೆ. ನೋಡಿ ಗೈಸ್, ಇವನು
ಕಾರ್ಡ್ ಹುಡುಕ್ಲಾ?
ಕಾರ್ಡ್ ಹಾಳು ಮಾಡ್ಕೊಂಡಿದ್ದಾನೆ.
ಪಾರ್ಕಿಂಗ್ ಕಾರ್ಡು ಇಲ್ಲೆಲ್ಲಾರು ಇರ್ಬೋದು ನೋಡು ಮಗ,
ಮಚ್ಚ, ನೀ ಎಲ್ಲಿ ಮಡಗ್ತದ ಹೇಳು ಫಸ್ಟ್.
ಕೆಳಗಡೆ ಎಲ್ಲಾರು ಬಿದ್ದಿರ್ಬೇಕಲ್ಲ.
ಫೈನಲಿ ಕಾರ್ಡ್ ಸಿಕ್ತು, ತೋರ್ಸಪ್ಪ.
ಇವಾಗ ಇವರು ಅದೇ ನಾನು ನಮ್ ಕಾರ್ಗೂ ಮತ್ತೆ ಸೈಕಲ್ಗೂ ಒಂದ್ ಸಣ್ಣ ಆಕ್ಸಿಡೆಂಟ್ ಆಗಿತ್ತಲ್ಲ, ಆ ಅವ್ರು ಹೆಂಗವ್ರೆ ಅಂತ ಅನ್ಬಿಟ್ಟು ಒಂದ್ಸತಿ ನೋಡ್ಕವ್ರ ಬನ್ನಿ. ಬನ್ನಿ ಇವಾಗ ಅವರ ಮನೆಗೆ ಹೋಗುವ. ಭಯ್ಯ ಆಕ್ಸಿಡೆಂಟ್ ಭಯ್ಯ ಮೊಸರು ಮೇ ಓ ಓಕೆ ಫೈನಾ ಓಕೆ ठीक है.
क्या जी, कैसे हो? बढ़िया।
ಗೈಸ್ ಇಲ್ಲಿ ಗೈಸ್ ಇಲ್ಲಿ ಗಾಯ ಎಲ್ಲ ವಾಸಿ ಆಗದೆ.
क्या?
ಸ್ವಲ್ಪ ಸ್ವಲ್ಪ ಇನ್ನು ಸ್ವಲ್ಪ ಸ್ವಲ್ಪ ಹಂಗಂಗೆ ಐತೆ, ಈ ಕಡೆ ಇನ್ನು ಸ್ವಲ್ಪ ಸ್ವಲ್ಪ ಹಂಗಂಗೆ ಐತೆ. ಆಟೋಗ್ರಾಫ್ ಕೇಳ್ತವ್ರೆ, ಫಸ್ಟ್ ಆಟೋಗ್ರಾಫ್ ಮುಂಚೆ ಹಾಕಿದ್ನಾ? ಹಾಕಿರೋ ನೆನಪಿಲ್ಲ. Thank you so much ನಾನು
Thank you so much.
ನಂದೇ ಫಸ್ಟ್ ಆಟೋಗ್ರಾಫಾ? ಸರಿ thank you ಅಮ್ಮ. ಬರ್ತೀವ? I am child kidnapper, I kidnap you. Chhota Bheem bye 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 Chhota Bheem.
ಎಷ್ಟೊತ್ತಿ video ಮಾಡ್ತೀಯ? ಎಷ್ಟೊತ್ತಿ ಅಂತೀರ?
ಮಚ್ಚ ಕುಡಿಲ್, ನಾನು ಹೇಳ್ಕೊಡ್ತೀನಿ ಹಿಂಗ್ ವಿಡಿಯೋ ಮಾಡೋದು. ಮನೆಗೆ ರೀಚ್ ಆದಿ. ಇವಾಗ ನಮ್ಮ ಅಮ್ಮಂಗೆ ಹೇಳವ ನಿತ್ತಿಂಗೆ ಪ್ರಪೋಸ್ ಮಾಡ್ದಿ ಅಂತ. ನಮ್ಮ ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ ನೋಡವ ಬನ್ನಿ. ಗೈಸ್ ಸ್ವಲ್ಪ ಭಯ ಬೇರೆ ಆಯ್ತಾ ಉಂಟು, ನಮ್ಮಮ್ಮ ಏನ್ ಮಾಡ್ಬೋದು ಅಂತ. ಶಶಿಕಲಾ ಅಮ್ಮ ಸೌಂಡ್ ಕಮ್ಮಿ ಕೊಡು.
ಹ್ಮ್ ಏನ್ಲ
ಅಮ್ಮ ಆ ಹೆಣ್ಣು ನಿತ್ತಿಂಗ್ ಪ್ರಪೋಸ್ ಮಾಡ್ದಿ ಕಣಮ್ಮ, I love you ಅಂತ.
ಹಾ
ಯಾಕಮ್ಮ ನೆಗಿತಿದ್ಯೆ? ಸೀರಿಯಸ್ ಆಗಿ ಹೇಳ್ತಿರೋದು ಕಣಮ್ಮ.
ಮಾಡ್ಕೊಂಡ್ ಮದುವೆ ಆಗಿದ್ರೆ ಆ ಕರ್ಕೊಬ್ರ ಹೋಗಪ್ಪ ಆಯ್ತು.
ಯಾರು ನಿತಿನ?
ಹ್ಮ್ ಮತ್ತೆ ಪ್ರಪೋಸ್ ಮಾಡ್ದೆ ಅಂದ್ರೆ ಇನ್ನೇನಪ್ಪ ಹೇಳಿ ನಾನು?
ಅಮ್ಮ
ನಿನ್ನ ಇಷ್ಟ, ನಿನ್ನ ಲೈಫು, ನಾವೇನು ಮಾಡೋಕ್ಕಾಗಲ್ಲ ಕಣ ಹೋಗಪ್ಪ.
ನಿಜ.
ನಾವು ತಲೆನೇ ಕೆಡ್ಸ್ಕೊಳ್ಳಲ್ಲ ಯಾವ್ದಕ್ಕೂ.
ಶಶಿಕಲಾ
ಮಾಡಿದ್ರೆ ಆಗೋಗಪ್ಪ, ನಾನು ಏನು ಮಾಡಪ್ಪ, ಆಗೋಗು.
ಅವಳು ಒಪ್ಕೊಳ್ಳಿಲ್ಲ ಕಣಮ್ಮ. ಆದ್ರೆ
ಒಪ್ಸೋಗು ಆಗ್ಲಿ.
ನೀನ್ ನೀನ್ ನಿಮ್ಮ ಅಪ್ಪ ಅಮ್ಮನ್ ಕರ್ಕೊಬಂದ್ ಮಾತಾಡು ಅಂದ್ಲು.
ಹಾಂ ಆಯ್ತು ನಡಿ ಹೋಗ್ಮ.
ಹಾ
ಅಂಡ್ರ ಪುಂಡ್ರ ಅನ್ಕೊಂಡು ಅಪ್ಪ ಜನ ಅಂತ ನಂಗೆ ಅವ್ರಿಗೂ ನನ್ಗೆ ಬಾ ನಮಗೂ.
ಅಮ್ಮ ಮಾತಾಡ್ಬಿಟ್ಟು ಒಪ್ಪಿಸಮ್ಮ ಹೊಸಿ.
ಹ್ಞೂ ಆಯ್ತು ನಡಿಯೋಣ, ಒಪ್ಪಿಸ್ತೀನಿ ಕಣ.
ಸೀರಿಯಸ್ ಆಗಿ ಹೇಳ್ತಿದ್ದೇವ?
ಹ್ಞೂ ಸೀರಿಯಸ್ ಆಗಿ ಹೇಳ್ತಾನೆ, ಒಪ್ಪಿಸ್ತೀನಿ ನಡಿ.
ಹಾ ನಿಜ ಶಶಿಕಲಾ ನೀನು?
ಹ್ಮ್
ಹಾ ಏನ
ಎಲ್ಲ ಆಯ್ತು, ಇದು ಒಂದಿತ್ತ ಪ್ರ್ಯಾಂಕ್ ಮಾಡಕ.
ನಮ್ಮವ ನಾನು ಸೀರಿಯಸ್ ಆಗಿ ಹೇಳ್ತಿರೋದು ನಿಜವಲ್ವೇ.
ಹ್ಮ್ ಹ್ಮ್
ಅಂದ್ರೆ ಪ್ರಪೋಸ್ ಮಾಡ್ಬೇಕು ಅಂತ ಅವನಿ, ನೀನೇನಾರು ಹೂ ಅಂದ್ರೆ ಮಾಡ್ತೀನಿ.
ಹ್ಮ್ ಹೊಡಿಯಲು ಯಾರು ಎಕ್ಕ ನಿನ್ಗ? ನನ್ ಕೈ ಕ್ಯಾಮ್ರಾದಲ್ಲಿ ನನ್ ಕೈಲಿ ಕೆಟ್ಟ ಹೋಗು ಬಿಡ್ಸ್ಕೊಬೇಡ.
ನಿಜ ಕಣವ ಗೈಸ್, ನಮ್ಮಮ್ಮ ಕ್ಯಾಮ್ರಾ ಇರೋದಕ್ಕೇನೋ ಜಾಸ್ತಿ ಬೈತಲ್ಲ, ಇಲ್ಲ ಅಂದ್ರೆ ಏನ್ ಮಾಡಿರೋದ ಕಣ. ಅವ್ವಣ್ಣಿ ಅವ್ವಾ, ಇಪ್ಪತ್ತು ವರ್ಷಕ್ಕೆ ಮದುವೆ ಬೇಕಲ್ಲ ನಿಂಗೆ? ಹಳೆ ಪ್ರ್ಯಾಂಕ್ ವಿಡಿಯೋ ಅದೇ ಬೇಕಾದ್ರೆ ನೋಡಿ, ಅದ್ರಲ್ಲಿ ಇದೆ ರೀ. ಇಪ್ಪತ್ತು ವರ್ಷಕ್ಕೆ ಮದುವೆ ಬೇಕಾ ಹಿಂಗೆ?
ಇಪ್ಪತ್ತು ವರ್ಷಕ್ಕೆ ಮದುವೆ ಬೇಕಲ್ಲ ನಿನ್ಗ, ಅಲ್ಲಿ ನಿಂಗೆ ಇರ್ತೀವಿ.
ಹಾ ಎಷ್ಟು ಬೇಕಾ ನಿಂಗೆ? ಕಿತ್ತೋದ್ ನನ್ನ ಮಗನೇ ಬೈ, ನಿಂಗ್ ನಿಂಗ್ ಅನ್ಬೇಕಾಯ್ತ ನಿಂಗೆ ಸರಿಯಾಗಿ ನಿಂತು ನೀನ್ ನೀನ್ ಅನ್ಬೇಕಾಯ್ತ ನಿಂಗೆ ಸರಿಯಾಗಿ ನಿಂಗೆ ನನ್ನ ಮಗನೇ ಕಿತ್ತೋದ್ ನನ್ನ ಮಗನೇ. ಇಪ್ಪತ್ತು ವರ್ಷಕ್ಕೆ ಬೇಕಾ ಇವ್ನಿಗೆ ಮದುವೆ? ಇಪ್ಪತ್ತು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಬೇಕಲ್ಲ ಇವನ್ಗೆ. ಒಣ್ಣಿ ಲವ್ ಮಾಡೋ ವಯಸ್ಸೇನವ ಇದು ಇವನ್ಗೆ.
ಅದಕ್ಕೆ ಇನ್ಯಾರು ಇದ್ದಾರ ನೋಡು, ಐದ್ ಜನ ಕತೆಗ ಆಗ.
ಐದು ಜನ ಮದುವೆ ಆಗೋಣ ಶಶಿಕಲಾ, ಐದೈದು ಸೊಸೆಯರು ನಿಂಗೆ, ಕೈಯೊಬ್ರು ಕಾಲ್ಗೊಬ್ರು ಆಳು ತೆಗಿರ್ತಾರೆ ನಿಂಗೆ.
ಹ್ಮ್ ಕೈಯೊಬ್ರು ಕಾಲೊಬ್ರು ಅಂತಾರೆ, ಹೇಳು ನೀ ಏನ್ ಮಾಡ.
ಹ್ಮ್ ಏನು ಹೇಳು ಹೇಳವ, ಅದೇನ್ ಹೇಳ?
ಈಗಿನ ಕಾಲದವ್ರು ಕೈ ಕಾಲು ಒತ್ತಾರಂತ.
ಹ್ಮ್ ಕತ್ತೆ ಎಸ್ಬಿಡ್ತಾರೆ ಅಂತ ಡೈರೆಕ್ಟ್ ಆಗಿ.
ಹ್ಮ್ ಅದೇನೋ ಇಸ್ಬಿಟ್ಟು ಬಂದ ತಕ್ಷಣ ಮಸಾಣೆ ಕಳಿಸ್ಬಿಡ್ತಾರ ಐದ್ ಜನ ಸೇರ್ಕೊಂಡು.
ನಿತಿಂಗೆ ಪ್ರಪೋಸ್ ಪ್ರ್ಯಾಂಕ್ ಮಾಡ್ದಿ, ಪ್ರಪೋಸ್ ಮಾಡ್ಲಿಲ್ಲ ಅಂದ್ರೆ ಪ್ರಪೋಸ್ ಪ್ರ್ಯಾಂಕ್ ಮಾಡ್ದಿ.
ಹ್ಮ್ ಹೆಣ್ಣಿನಂತೂ ನಿಂಗೆ ಬುದ್ಧಿ ಇಲ್ಲ, ಯಾಕೆ ಹಿಂಗೆ ಆಡ್ತೀಯ?
ಅಯ್ಯೋ ಆ ಅವ್ ಎಣ್ಣೆನಂತೂ ಗೊತ್ತವ, ಅವ್ ಎಣ್ಣೆನಂತೂ ಗೊತ್ತಾ, ಅಣ್ಣ ತಂಗಿ ಅಂತ ಒಂದ್ ನನ್ ನಾನು ನೀನು ನೋಡಕ್ಕೆ ಅಪ್ಪ ಮಗಳ ತರ,
ನನ್ಗೆ ಯಾಕೆ ಅಪ್ಪ ಮಗಳು ಅಂತ ಕರೆಕ್ಟಾಗಿ ಹೇಳಕ್ಕಳ್ಳ ಅವಳು.
ಅಪ್ಪ ಮಗಳ ತರ
ಸರಿಯಾಗಂದಿದೆ ಕಣ್ಣಿದ್ದೆ ನೀನು, ನಿತ್ಯ ಸೂಪರ್ ಆಗಂದಿದೆ ಕಣವ.
ದೊಡ್ಡ ಹುಷಾರಿಲ್ವಾ? ಯಾಕೆ ಏನಾಯ್ತು?
ಬಟ್ಟೆ ಒಗ್ದು ನಡ ನೋಯ್ತಾ ಕೂತದ.
ಆಸ್ಪತ್ರೆಗೆ ಹೋಯ್ತದ ಇವಾಗ?
ಅವ್ರ ಅಪ್ಪ ಬೇಕು ಅಂತ ಅಳ್ತಾ ಅದ.
ಬಾ ಮಗ್ಳೆ, ಇಲ್ಲ ಬಂದ ನಾನು ಚಿಕ್ಕಪ್ಪ ಅಪ್ಪ ಎರಡು ಒಂದೇ ಕಣವ. ಬಾ ಚಿನ್ನ ಮಗ್ಳೆ, ಬಾ. ನಿಂಗೆ
ಅಲ್ಲಿ ಹೋಯ್ದಂತ ಒಬ್ರು ಆಮಂದ್ರ
ಹುಲಿ ನಿಮ್ ಫ್ರೆಂಡ್ ಎಲ್ಲ ಅವ್ರೆ, ಬಾ ಬಾ ಬಾ, ನಾ ಅಪ್ಪಂತ ಕರ್ಕೊಯ್ತೀನಿ ಬಾ ಬಂಗಾರ. ಯಾಕೆ ಅಳ್ತಿದಲ್ಲ?
ಅವ್ರ ಅಪ್ಪ ಬೇಕಂತ.
ಬಾ ಚಿನ್ನ ಮಗಳೇ, ಕರ್ಕೊಯ್ತೀನಿ ಬಾ. ಬಾ ಚಿನ್ನು, ಬಾ ಚಿನ್ನು, ಬಾ ಬಾ ಬಾ. ಬೌನ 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 ಕಿಂಡರ್ ಜೈ ಕಿಂಡರ್ ಜೈ ಫೋನ್ ಫೋನ್ ಎಲ್ಲ ತಗೊಡ್ತೀನಿ ಬಾ. ಬಾ ಮಗ್ಳೆ, ಬಾ ಮಗ್ಳೆ. ಯಾಕೆ ಅಳ್ತೀಯ? ಇಲ್ಲ ಇಲ್ಲ ಅಪ್ಪ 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 ಇಲ್ಲಿ ಪಪ್ಪ ಅಲ್ಲಿ ಅಲ್ಲಿ ಇಲ್ಲಿ ಗುಮ್ಮ ಗುಮ್ಮ ಪಪ್ಪ ಪಪ್ಪ ಅಲ್ಲಿ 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 ಪಪ್ಪ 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 ಹೋಗು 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 ಅಪ್ಪನ್ ತಗೋ, ಅಪ್ಪನ್ ತಗೋಗ ಹೋಗು ಚಿನ್ನ ಮಗ್ಳೆ, ಯಾಕೆ ಅಳ್ತಿ?
ಏನು ಏನ ಅವನು ತಗೊಡ್ತಾನೆ ಹೋಗು.
ಬುಕ್ ಬೇಕಾ? ಬಾ ತಗೊಡ್ತೀನಿ ಬಾ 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 ತಗೊಡ್ತೀನಿ ಬಾ ಮಗ್ಳೆ.
ಹೋಗು. ಹೋಗಿ ತಗೊಡ್ತಾನೆ ಹೋಗು.
ಬುಕ್ಕೋಸ್ಕರ ಇಷ್ಟೊಂದು ಡ್ರಾಮಾ ಮಾಡ್ತಿದ್ದೆ, ನನ್ನೇ ಕೇಳಿದ್ರೆ ತಗೊಡಲ್ಲ ಅಂತಿದ್ದೆ ನಿಂಗೆ. ಲಮಿಕ್ ಸಚಿನೆ, ನಿಂಗೇನ್ ಬೇಕವಾ?
ಏನು ಬೇಡ? ಕ್ಲೇ ಬೇಕಾ? ಕ್ಲೇ ಮಗಳೇ ಒಂದು ಪಪ್ಪಿ ಕೊಡು, ಅದಕ್ಕೆ ತಗೊಳ್ತಾ ಅಲ್ವಾ ನಿಂಗೆ? ಕೊಡು ಒಂದು ಪಪ್ಪಿನ ಕೊಡೆ.
ನಿಂಗೆ ಒಂದು ಮಿಲ್ಕ್ ಬೇಕು.
ಹಾ ಇಲ್ಲಿ ಸೆಟ್ರ ಅವ್ರೆ, ಕೇಳು ಯಾವ ಬೇಕು ಅಂತ.
ಒಂದು ಡೈರಿ ಮಿಲ್ಕ್.
ನಿಂತ್ಕೋ ಇದ್ರ ಮೇಲೆ. ಏನ್ ಬೇಕು ಕೇಳು. ಏನ
ಜಾಹ್ನವಿ.
ಏನ
Book
ಏ ಅಣ್ಣ, ಇವಳು ಜೋರಾಗಿ ಮಾತಾಡಕಂಟ ಕೊಡ್ಬೇಡಿ ಕಣಣ್ಣ. ಜೋರಾಗಿ ಮಾತಾಡೋ. ಏನ್ ಬೇಕು?
book
book. ಅಣ್ಣ ಒಂದ್ ಬುಕ್ ಕೊಡಿ. ನಿಂಗೇನ್ ಬೇಕವ?
dairy milk.
ಅಣ್ಣ ಒಂದ್ ಡೈರಿ ಮಿಲ್ಕ್ ಕೊಡಿ. ಇನ್ನ ಮೂರ್ ಪೆನ್ ಬೇಕಾ? ಎಷ್ಟ್ ಪೆನ್ ಬೇಕು?
ಮೂರು
ಎಷ್ಟು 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 ಪೆನ್ ಬೇಕು? ಎರಡು. ಎರಡ ಮೂರ?
ಮೂರು.
ಎರಡು ತೋರ್ಸ್ಬಿಟ್ಟು ಮೂರು ಅಂತಿದ್ಯಾ? ನೋಡಲ್ಲ ಮಿಕ್ಸ ಪೆದ್ದೆ ಆಗ್ಬಿಟ್ಲ ಕಣ ಏನವೇ. ಸರಿ, ಅದಕ್ಕೆ ನೀನ್ ಯಾವ ಅಕ್ಕಿ ತಿಂತೀಯ ಹೇಳು. ಹಾ ಹೇಳ ತಲೆ ಲೇ, ಹೇಳಿ ಯಾವ ಅಕ್ಕಿ ತಿಂತೀಯ ಅಂತ. ಯಾವ ಅಕ್ಕಿ ತಿಂತೀಯ? ತಗೋ ಮಗಳೇ, three different colours of pen. Okay love you ಚಿಕ್ಕಪ್ಪ ಅನ್ನು. ನಿಮ್ ಪಪ್ಪಿ ಕೊಡು ಅದಕ್ಕೆ. Very good. ಈ ಕಡೆಗೆ ಹ್ಮ್ ಇನ್ನೊಂದು ಕೊಟ್ಬಿಡು, ಇನ್ನೊಂದು ಕೊಟ್ಟು, ಇನ್ನೊಂದು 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 ಮುಲಾಬಿ ಮುಲಾಬಿ ಬೈ ಬೈ.
Thanks ಅನ್ನಲ್ವಾ? ಅನ್ನಲ್ವಾ thanks? ನೂರು ನೂರು ಕೊಡೆ.
ದೊಡ್ಡಪ್ಪ ಎಲ್ಲೈತು? ಡಬಲ್ ಫೋರ್ ಫೈವ್ ಗುರು ಮಲ್ಗಿಲ್ಲ ಇಲ್ವೇ? ಬರ್ಕೋ ಚೆನ್ನಾಗೈತೆ ಮಗಳ. ನನ್ನ ಮಿಸ್ಸಸ್ ಸತತ ನಾಲ್ಕೈದು ದಿವಸ ಆಗೈತಿ ಮುದವಿ ಮಕ ನೋಡಿ, ಇವಾಗ ಬಂದದೆ ಲೋಪರ್ ಮುದವಿ. ಹುಷಾರಾದ್ಯಲ್ಲ? ಒಳ್ಳೆ ದನ ಇದ್ದಂಗೆ ಇದೆಯಾ, ಅದ್ ಯಾವ ಹುಷಾರಿಲ್ಲ ಅಂತ ಸುಮ್ನೆ ಹೇಳಿದ್ಯಾಕಲ್ಲ ನಂಗೆ ಯಾಕ?
ನನ್ನ ನನಗ್ ಗೊತ್ತಿರು ಯಾವ ಶತ್ರುಗೂ ಬೇಡ ನಾನು ನೋವು.
ಹೇಗೆ ಏನ್ ನೋವು ನನ್ ಮಗನೇ?
ನೊಂದಿ ಬೆಂದಿ ಕುಂಗೋಗಿನಿ ಹಂಗೆ ಜೀವನದಲ್ಲಿ ಜರ ಬಂದ್ಬಿಟ್ಟು. ತೂ ತಾರ್ಕಿ ಮೀನ್ ತಿನ್ಬಾರ್ದು ಕಣ ನಿಜವಲ್ವೇ.
ಹೇಗೆ?
ತಿಂದ್ಮೇಲೆ ನಂಗೆ ಜರ ಬಂತಿದ್ದು. ಯಾವ್ದು ಹಳ ಪಳ ಮೀನ್ ನೋಡ್ಬಿಟ್ಟ ನಾನು ನೋಡ್ಬಿಟ್ಟು ಮಕ ನೋಡ ಅಳಿತಾರ ಮೀನು ಮೀನು ಮೀನದು ಮೊಖ ನೋಡ ಅಳಿತಾರ ನೋಡು ಜನಗಳು.
ನಿಂಗೆ ಕರಿ ಕರ್ಗಿದೆ ಅನ್ಬಿಟ್ಟು ಕೆಲ ಕರಿ ಮೀನ್ ಕೊಟ್ಬಿಟ್ಟಿರೋದ್ಕಳ, ಅದೇ ಸಿಟ್ ಸುಟ್ಟೋಗಿರೋ ಮೀನ್ ಕೊಟ್ಟಿರ್ಬೇಕು ನನ್ನ ಮಗನೇ.
ಎಲ್ಲ ಬೆಂದೇ ಹೋಗಿತ್ತು ಕರ್ಕರ್ಗೆ. ನಿಂತರ ಬೆಳ್ಗಿರೋ ಮೀನ್ ಕೇಳಿ ಅಣ್ಣ, ಸರತ್ ಹತ್ರ ಬೆಳ್ಗಿರ್ತಲ್ಲ ಮೀನ್ ಕೊಣ ಅಂದಿ, ಬಣ್ಣ ಖಾಲಿ ಆಗ್ಬಿಡದ ಕಣ
ಏನಂದ್ರು? ಡೊಂಗೇಜಿ.
ಸ್ಟಾರ್ಟ್ ಆಗಿದ್ದು. ಥು.
ಲೋ, ಇದು ನಿತ್ಯಂಗ್ ಪ್ರಪೋಸ್ ಮಾಡ್ದಿಕಳ.
ಯಾವ ನಿತಿನ್ಗೆ?
ಯಾರಳ? ನಿಧಿ ನಿತ್ಯ.
ಓ ನಿಮ್ ಕಾಲೇಜು ಏನಾಯ್ತು?
ಹಾ, ಮಂಗಳೂರು. ಎಂತ ಗೊತ್ತುಂಟಾ?
ಹ್ಮ್ ಹಾ ನಿಮ್ಮ ಮನೇಲಿ ಎಂಟರ್ಕ ತಪ್ತು.
ಒಪ್ಕೊಂಡ್ಲಕಲ್ಲ ಇದು ಸೀರಿಯಸ್ ಆಗಿ.
ಹೆಂಗ್ ಚೆನ್ನಾಗಿದ್ದಾಳ?
ಏ ಜೋಡಿ ಚೆನ್ನಾಗೈತೆ ನೀನು.
ಹಾ
ವೈಟು ಬ್ಲ್ಯಾಕು ಕಾಂಬಿನೇಷನ್.
ಲೋ, ಏನಿಲ್ಲ ಗೊತ್ತಾ, ಪ್ರಪೋಸ್ ಮಾಡೋದ್ನ ಅಣ್ಣ ತಂಗಿ ತರ ಇದೀವಿ ನಾವು ಅಂತ ಹೇಳೋದು ಓಕೆ, ಫ್ರೆಂಡ್ಸ್ ತರ ಇರವ ಅಂತ ಓಕೆ, ಅವಳು ಅಪ್ಪ ಮಗಳು ತರ ಇರ್ಬಿಡವ ಅಂತಳಕಲ್ಲ.
ಹ್ಮ್ ಏನ
ನಾನು ಅವಳು ಪ್ರಪೋಸ್ ಮಾಡದ್ನ, ಪ್ರಪೋಸ್ ಮಾಡದ್ಮೇಲೆ ಒಂದ್ ಹುಡುಗಿ ಒಂದ್ ಹುಡುಗ ಒಂದ್ ಹುಡುಗಿಗೆ ಪ್ರಪೋಸ್ ಮಾಡಿದ್ರೆ ಅಣ್ಣ ತಂಗಿ ತರ ಇರವ ಅಂತಾರೆ, ಇಲ್ಲ ಫ್ರೆಂಡ್ಸ್ ತರ ಇರವ ಅಂತಾಳೆ. ಇವಳು
ಹೇಳು, ಮುಂದಕ್ಕೆ ಕೇಳು.
ನನ್ನ ನಿನ್ನ ನೋಡಿದ್ರೆ ಅಪ್ಪ ಮಗಳು ತರ ಇದೀವಿ ಅಂತ ಹೇಳಕಲ್ಲ.
ಯಾವ ತರ ನೋಡ ನೀನ್ ಅಲ್ಲಿ ನಿಮ್ಗೆ ಏನ ಒಟ್ಟ ಜೊತೆಗಿರ್ಬೇಕು ತಾನೆ, ಅಪ್ಪ ಮಕ್ಳು ಅವ್ವ ಮಕ್ಳು ಒಟ್ನಲ್ಲಿ ಜೊತೆಗಿರ್ಬೇಕು ತಾನೆ ಅವಳ ಜೊತ ಇರು.
ನಗಲ್ ಬರ್ನಿವಲ್ಲ. ಹ್ಮ್ ಕಿತ್ತೋದನು ಮಗನೇ. ಏನಮ್ಮ
ಬಾ ಊಟ ಮಾಡು.
ಅಮ್ಮ ಇಲ್ಲ ಮಾಡಿದೆ.
ಇಜಿ ಬಪ್ಪ ಊಟ ಮಾಡು, ನಿಮ್ಮ ಮತ್ತೆ ಕರೀತದ.
ಬಾಯ್ ಎದ್ದು ಮನೆಗೆ ಹೋಗ್ ಬಾಯ್.
ಸೊಸೆ ಅದಳು ಅಡ್ಗೆ ಮಾಡ್ಬೇಕು, ಹೆಂಗ್ ಬಿದ್ದೋಳು ನೋಡಮ್ಮ, ಹೊಡ್ದ್ ಕರ್ಕಬಮ್ಮ.
ಇಲ್ಲ ಬಾ,
ತಿನ್ಕ ಮನಿಕೊಂಬೋದು.
ನಿನ್ ಹೆಡ್ತಿ ಬತ್ತಳಾಗ ಇದೇ ಮತ್ತೆ ಹೇಳಮ್ಮ ಅಂತ ನೋಡ್ತೀನಿ ನಿನ್ ತಾಕತ್ತಿರ
ನೆನ್ಪಿಟ್ಕೋ, ಏನಂತ ಹೇಳ್ಬೇಕು?
ಒಡದ್ ಕರ್ಕೊ ಹೋಗು ಅಂತ.
ಅದೇ ನಾನೇ ಹೊಡೆದ್ ಕಳ್ಸ್ಬಿಡ್ತೀನಿ ಅವಳೇನಾರ ಆದ್ರೆ.
ಆಯ್ತು ಬಾ, ವಿಡಿಯೋ ಸಾಕ್ಸಿಗ
ನಿಜ ಕಣಮ್ಮ. ಅಪ್ಪನ್ ತಕ್ ಹೋಗ್ಬಿಟ್ಟು ನಿತ್ಯಂಗೆ ಪ್ರಪೋಸ್ ಮಾಡ್ದಿ ಕಣಪ್ಪ ಅಂತ ಹೇಳ್ತೀನಿ.
ಹೇಳು ಮುಗಿಸ್ಕೊ.
ಹ್ಮ್ ನೀನ್ ಸಪೋರ್ಟ್ ಮಾಡು ಸಿ, ಹ್ಮ್ ಒಪ್ಕೊಳ್ಳಿಲ್ಲವ್ವ ಅಂತ ಸಪೋರ್ಟ್ ಮಾಡು.
ಹ್ಞೂ, ನಾನು ಕೋಣನೂ ಮಾಡಿದೆ. ಹ್ಞೂ,
ಸುಮ್ಮನೆ ಹಂಗ ಅನ್ನಮ್ಮ. ಅಪ್ಪಯ್ಯ
ಏನಪ್ಪ
ಅಪ್ಪ ನೀ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಿತ್ತು ಕಣಪ್ಪ.
ಏನಪ್ಪ ಏನು ಹೇಳು?
ನಾನೊಂದು ಹುಡುಗಿನಲ್ಲಿ ಪ್ರೀತಿ ಮಾಡ್ತೇನೆ ಕಣಪ್ಪ.
ಯಾವ ಹುಡುಗಿನ?
ನಮ್ಮ ಕಾಲೇಜದಲ್ಲ ನಿತ್ಯ, ಆ ಹುಡುಗಿ ಪ್ರೀತಿ ಮಾಡ್ತಾವನೆ ಕಣಪ್ಪ, ಪ್ರೀತಿಸ್ತಾನೆ.
ಹಾಂ, ನೀನು ಮದುವೆ ಮಾಡೋ ವಯಸ್ಸಲ್ಲ ಕಣಪ್ಪ ಇದು, ಡೋಂಗಿ ಮಾತಾಡಬೇಡ.
ಅಲ್ಲ, ಪ್ರೀತಿ ಮಾಡ್ಕೊಂಡಿರ್ ಪ್ರೀತಿ ಮಾಡ್ಕೊಂಡಿರ್ತೀವಿ, ಪ್ರೀತಿ ಮಾಡಾದ್ಮೇಲೆ ಆಮೇಲೆ ಮದ್ವೆ ಆಗೋದು.
ಹಾಂ, ಆ ಥರ ಎಲ್ಲ ರಾಂಗ್ ಡಿಸಿಷನ್ ಆ ಥರ ಎಲ್ಲ ಮಾಡಬೇಡ.
ಈಗ ಪ್ರಪೋಸ್ ಮಾಡ್ದಿ ಕಣಪ್ಪ ಹುಡುಗಿಗೆ. ಆ ಹುಡುಗಿ ಏನಂತ ಅಂದ್ರೆ, ನಿಮ್ಮ ಅಪ್ಪ ಅಮ್ಮನ್ ಕರ್ಸು, ಅವ್ರೇನಾದ್ರು ಒಪ್ಕೋತಂದ್ರೆ ನಾನು ಒಪ್ಕೋತೀನಿ ಅಂತ ಅಂತು.
ಹ್ಞೂ, ಕರೀಸಪ್ಪ, ನಾನು ಮಾತಾಡ್ತೀನಿ, ಕರೀಸು ಮಾತಾಡ್ತೀನಿ.
ಹಾ ಅಲ್ಲ, ಅಂದ್ರೆ ಒಪ್ಕೆನ ನಿಂಗೆ?
ಅಲ್ಲ, ಪ್ರೀತಿ ವಿಚಾರ ಮಾತಾಡಲ್ಲ, ನೀತಿ ಪಾಠ ಹೇಳ್ಬೇಕಲ್ವಾ?
ಮತ್ತೆ ಯಾರಿಗೆ?
ಯಾರಿಗೆ ಯಾರಿಗೆ ಹೇಳ್ದೆ ನೀನು ಈಗ?
ನಂಗೆ ಹೇಳ್ದೆಯಾ, ಆ ಹುಡ್ಗಿಗೆ ಹೇಳ್ದೆಯಾ?
ಇಬ್ಬರಿಗೂ ಹೇಳ್ತೀನಿ ನಾನು.
ಅಲ್ಲ ಕಣಪ್ಪ, ನಾನು ಇವಾಗ ಪ್ರಪೋಸ್ ಪ್ರಪೋಸ್ ಮಾಡಿರೋದು ಹೇಳಿ, ನೀನ್ ಒಪ್ಕೋತೀಯ ಏನು ಅಂತ?
ಡೋಂಗಿ ಮಾತಾಡ್ಬೇಡ, ಮರ್ಯಾದೆ ನಡಿ ಸುಮ್ಗ. ಏ ಇಲ್ಲ, ಪ್ರಪೋಸ್ ಮಾಡಿರೋದು ಒಪ್ಕೊಳ್ಳಲ್ಲ ನಾನು.
ಅಲ್ಲ, ನಾನು ಲವ್ವೇ ಮಾಡ್ಬಾರ್ದು ಹಂಗಾರೆ?
ಅಲ್ಲ ಕಣ ಮುದವೆ, ಅಲ್ಲ ನಿಮ್ಮ ಅಣ್ಣಗೆ ಮದುವೆ ಆಗಿಲ್ಲ, ನಿನಗೆ ಇಪ್ಪತ್ತೊಂದು ವರ್ಷ, ಆ ಹುಡುಗಿಗೂ ಇಪ್ಪತ್ತೊಂದು ವರ್ಷ.
ಅಲ್ಲ ಸರಿ ಕಣಪ್ಪ, ನಾನು ಲವ್ ಮಾಡ್ತೀನಿ ಕಣಪ್ಪ, ಲವ್ ಮಾಡ್ಬಾರ್ದಾ?
ಅವ್ರ ತಂದೆ ತಾಯಿ ಕಾಲೇಜಿಗೆ ಕಳಿಸವ್ರ?
ಹಂಗಾರೆ ಪ್ರಪೋಸ್ ಮಾಡಿದ್ ತಪ್ಪ ನಾನು ಹುಡುಗಿಗೆ?
ನೀನೇನು ಮಾಡಿಲ್ಲ, ನಿನ್ ಮೇಲೆ ಅಪಾರವಾದ ನಂಬಿಕೆ ಇದೆ ನಡಿ. ನೀನು ಡೋಂಗಿ ಮಾತಾಡ್ಬೇಡ ನೀನು.
ಪ್ರ್ಯಾಂಕ್ ಮಾಡ್ದಿ ಕಣಪ್ಪ ಅಷ್ಟೇ.
ಸರಿ, ನನಗೂ ಗೊತ್ತು ಚೆನ್ನಾಗಿ ಪ್ರಾಂಕ್ ಮಾಡಿರೋದು ನೀನು.
ನಿಂಗೆ ಆ ಹುಡ್ಗಿಗೆ ಇಬ್ರಿಗೂ, ಆ ಹುಡ್ಗಿಗೂ ಹೋಗ್ಬಿಟ್ಟು ನಾನು ನಿಮ್ನ ಪ್ರೀತಿ ಮಾಡ್ತೇವೆ ಅಂತ ಅಂದ್ಬಿಟ್ಟು ಪ್ರ್ಯಾಂಕ್ ಮಾಡ್ದೆ.
ಅಂತಂದ್ರೆ ಇಲ್ಲಿಂದ ಗೋವಾಕ ಕಾರ್ ಓಡ್ಸಕ
ಏನ ಸುಮ್ನೆ ಸೈಕ್ ಮಾ, ನೀನ್ ಸುಮ್ ಸೈಕ್ ಮಾಡ್ಬೇಡ, ಕುತ್ಕೋ ಸುಮ್ನೆ ಊಟ ಮಾಡೋ ಟೈಮಲ್ಲಿ.
ಬಾಕಿ ಎಲ್ಲೂ ಇಲ್ವಾ? ರಜೆ ಕೊಡು. ನಾನು ಒಬ್ಬನೇ ಓಡಿಸೋದ್ರಂತ ಗೋವಾಕ.
ವಾ, ಬಾರಿ ದೂರ ಇದ್ದ ಅದು. ಅಪ್ಪ ನೀನ್ ರಜಾಕಪ್ಪ ಅಷ್ಟೇ ಕಣಪ್ಪ, ಸೋಮವಾರ ಮಂಗಳವಾರ ಎರಡು ದಿವಸನೂ ಅಪ್ಪ.
ಎಲ್ಲ
ಹಾಕಪ್ಪ ಸುಮ್ನೆ.
ನಾನು ಸೋಮವಾರ ಇಪ್ಪತ್ನಾಲ್ಕನೇ ತಾರೀಕು ಒಂದು ರಜಾ ಹಾಕತ್ನಿ ಅಷ್ಟೇ. ಇಪ್ಪತ್ತ್ಮೂರು ಭಾನುವಾರ ರಜಾ ಅದ.
ಅಪ್ಪ ನೀನ್ ಏನಪ್ಪ ಮನ್ಸನೇನಪ್ಪ ಯಪ್ಪ, ಇಷ್ಟು ಈ ತರನು ಮಾಡ್ದಾರಪ್ಪ ಸರ್ಕಾರಿ ಕೆಲ್ಸನ. ಏನ್ ರಜಾ ಹಾಕ್ಬಿಟ್ರಿ ಏನದು ಏ, ತಂದೆ.
ದೇವಸ್ಥಾನ.
ಸಸಂಗಣ ಇವತ್ತು ನಿತ್ಯಂಗ್ ಪ್ರಪೋಸ್ ಮಾಡ್ತಿ ಕಣಣ್ಣ.
ಅಂದ ಹ್ಮ್ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಹಾ? I, I.
ಕಟ್ಕ ನಾಳೆನೆ ಕಟ್ಕೋ.
ನೀನ್ ಯಾವಾಗ ಅಣ್ಣ ನನ್ಗೆ ಅಡ್ಡ ಆಯ್ತು ನಿಂತಿರೋದೇ ನೀನು ಕಣಣ್ಣ. ಫಸ್ಟ್ ಇದು ಇದಾಕ ಇದು ಆಫ್ ಮಾಡೋಣ, ಫ್ಯಾನ್ ಆಫ್ ಮಾಡೋಣ.
ಏನಿಲ್ಲ
ನಂಗೆ ಅಡ್ಡಾಗಿ ನಿಂತಿರೋದು ಇವನು ಕಣಮ್ಮ.
ಅದಕ್ಕ
ಇವನ್ ಮದ್ವೆ ಆದ್ಮೇಲೆ ನೀನ್ ಮದ್ವೆ ಆಗೋಂದಿದ್ಯಲ್ಲ, ಅದಕ್ಕೆ ಫ್ಯಾನ್ ಆಫ್ ಮಾಡೋಣ ಸಸಂಗಣ.
ಹ್ಮ್ ಅವನ್ಗೆ ಯಾವನಾರು ಕಟ್ಬಿಡು ಆಗ್ಬಿಡ.
ಅಯ್ಯೋ
ಮದ್ವೆ ಮಾಡೇ ಮಾಡಲ್ವ ನಾಳೆ?
ಹಾ ನಾಳೆಗೆ ಎಲ್ಲಿ
ಹ್ಮ್ ಹ್ಮ್
ಅಣ್ಣ ನೀನ್ ಸರಿ, ಇನ್ ಎಷ್ಟು ಇನ್ ಎಷ್ಟು ವರ್ಷಕ್ಕೆ ಮದುವೆ ಬೇಕಣ್ಣ ನಿಂಗೆ?
ನೋಡ್ಕೊಂಡಿದೆ? ಎಲ್ಲಿ ನೋಡ್ಕೊಂಡಿದೆ?
ಹ್ಮ್ ನಿನ್ನೆ ಕೇಳ್ತಿರೋದು, ನಾನೆಲ್ಲ ನೋಡ್ಕೊಂಡಿಲ್ಲ.
ಹ್ಮ್
ಹ್ಮ್
ಅಣ್ಣ ಇನ್ ಎಷ್ಟು ವರ್ಷಕ್ಕೆ ಮದುವೆ ಆದೆ ನೀನು?
ನಾಳೆಗೆ ಅದು ಈಗ ಇನ್ನೊಂದು ವಾರನೇ ಕಾರ್ತಿಕ ಇರೋದು ತೀರೈತ,
ಹ್ಮ್
ಕಾರ್ತಿಗೊಳಗೆ ಮುಗಿಯೋದ್ರೊಳಗೆ ಮದುವೆ ಮಾಡ್ಬಿಡ್ಬೇಕು.
ಹ್ಮ್ ಮಾಡ್ದೆ ಮಾಡಲ್ವ ನಂಗೆ ಯಾರು ಕಟ್ಕೋಬತ್ನಿಲ್ಲ ಅಂದ್ರೆ ನಾನು.
ಜಲ್ದಿ ತೀರೈತಲ್ಲ ಏನ್ ಮಾಡಮ್ಮ
ಅಯ್ಯ ಥೂ, ಹಂಗೆಲ್ಲ ಮಾಡ್ಬೇಡ ಕಣಣ್ಣ.
ನಿಜ ಹೇಳ್ತಿರೋದು ನಾನು,
ಎತ್ತಾಕಂಡಾದ್ರೂ ಸರಿ ಚೌಟ್ರಿ ಮದುವೆ ಮಾಡ್ಕೊಳವ, ಕಟ್ಕಿಡ್ಕ ಬರ್ಬೇಡ. ಏನಂತೀಯಮ್ಮ?
ನಿಜ ಹೇಳ್ತಿರೋದು ನಾನು.
ನಮ್ದೇ ಕಾಲದಲ್ಲಿ ನಾನೇ ಎತ್ತಕ ಹೋಗ್ತೀನಿ ಅಣ್ಣ, ಯಾವ ಫ್ರೆಂಡ್ಸು ಕರೆಬೇಡ, ನಿನ್ ತಮ್ಮನ್ ನಾನೇ ಅವನಿಗೆ ಕರ್ಕೊ ಹೋಗ್ತೀನಿ, ಹೆದರ್ಕೋಬೇಡ.
ಮಾಡದೆ ಮದುವೆ ಮಾಡ್ದೆ ಎಲ್ಲಾರನ್ನ ಓಡಿಸ್ಕೊಬ್ರನ.
ಅಂತ ಕೆಲಸ ಮಾಡೋ ಪುಣ್ಯ ಕಟ್ಕೊ
ನಿಜ ಇದೇ ಮಾತಾ, ಇದೇ ಮಾತಾ, ಇದೇ ಮಾತಾ.
ಇಲ್ಲ ಆದ್ರೂ ನಮ್ಗೇನಮ್ಮ ಕಮ್ಮಿ, ಹೆಣ್ ಕೊಡ್ತಾರ ಕಣಮ್ಮ, ಹೆಣ್ ಕೊಡ್ತಾರೆ, ಓಡ್ಸ್ಕೊ ಬರೋದೇನ್ ಬೇಡ.
ಹೋಗ್ ದೇವ್ರ ಮುಟ್ಟ ಆಣೆ ಮಾಡೋಯ್ತು,
ಮಿಕ್ಕಮ್ಮದವಿ
ಹೋಗ್ ದೇವ್ರ ಮುಟ್ಟ ಆಣೆ ಮಾಡೋಯ್ತು. ಓಡ್ಸ್ಕೊಂಡ್ರೆ ಏನು ಮಾಡಲ್ಲ ಅಂತ ಆಣೆ ಮಾಡು.
ಯಾರು ನೋಡ್ಸ್ಕೊ ಬಂದೆ ಏನವ?
ಯಾರನ್ನಾರು ಒಬ್ರು.
ಯಾರನ್ನ ಪ್ಲಾನ್ ಹಾಕೊಂಡ್ ಕಣಮ್ಮ.
ಯಾವಳಪ್ಪ ಅವಳು?
ಅಯ್ಯೋ ಖುಷಿ ನೋಡು ಹುಡ್ಗಂಗ. ಅಯ್ಯೋ ಅಯ್ಯೋ.
ಹ್ಮ್
ಹ್ಮ್
ಯಾವಳವಳು ಕಿತ್ತೋದಳು ಇರೋಳು? ಹಾ
ನೆನ್ನೆ ತಟ್ಟೆ ಉಂಟಿಸವನೆ, ಇವತ್ತು ಅವಳು ಬಂದ್ಮೇಲೆ ಅದೇನೇನು ಉಂಟಿಸನ. ಎಕ್ಸಾಕ್ಟ್ ಆಗಿ ಒಂದ್ ಮೂರ್ ವರ್ಷಕ್ಕೆ ಪ್ಲಾನ್ ಇಟ್ಕೊಂಡಿದ್ಯಾ ಮದುವೆ ಆಗಕ್ಕೆ? I I
ನಿಂಗೆ ಕಣ ಹೇಳ್ತಿರೋದು.
ಏ ಅದೇನ ಕೈಗ ಕೈಗ ಇಲ್ಲ
ಮತ್ತೆ ಗೈಸ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಏನೋ ಸಿಗಲ್ಲ.
ಆಫ್ ಮಾಡ್ಬಿಟ್ಟು ಕೂತ್ಕೊ ಹೇಳ್ಕೊಡ್ತೀನಿ.
ಈ ವಿಡಿಯೋ ಇಷ್ಟ ಆಗಿದೆ ನನ್ನ ಗತಿ, ಈ ವಿಡಿಯೋ ಇಷ್ಟ ಆಗಿದೆ ಒಂದೇ ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ. ಲವ್ you ಜಾಸ್ತಿ. ಟಾಟಾ ಬಾಯ್ ಬಾ.
ಉರಿತವ ಕುತ್ಕೋ ಸರತು.
ಇದೇನು ಅನ್ಕೊಂಡಿದ್ಯಾ?
ಎಷ್ಟು ದುಡ್ಡು ಕೊಟ್ಟು ಕುಂಟ್ಕ ಹಾಕತ್ತಾರ ಗೊತ್ತ ನಿಂಗೆ?
ಏನ್ನ ಅಲ್ಲ ಹಿಂಗ್ ಹಿಂಗು ಹಿಂಗು ಮಾಡಿದಾರ ಹಿಂಗೆ ಒಳ್ಳೆ ದನ ಎಳಿಯಂಗೆ
ಕೈಯಣ್ಣನ ಅದಕ್ಕೆ ಕೂತ್ಕೊಂಬಂತ ಕೆಳಗೆ ಅದಕ್ಕೆ ಕೂತ್ಕೊ, ಅದಕ್ಕೆ ಕೂತ್ಕೊಂಬಂತ ನೀನು ಹೊಂಟೋಯ್ತಿದ್ದೆ.
ಗೊತ್ತಾಯ್ತು. ಮೌ ಇರದ್ ಕೂದ್ಲು ಕಿತ್ ಕಿತ್ ಹಾಕ್ಬಿಟ್ಟಿ ಆಮೇಲೆ.
ಅದಕ್ಕೆ ಎಣ್ಣೆ ಹಾಕ್ತಂತ ಈಗ ಆಗಿರೋದು ಕಣ್, ಕೂತ್ಕೊ.
ಅರಿಬೇಕು ಹಾಸಿಗೆ ತುಂಬ ಎಣ್ಣೆ ಹಾಕವಿ ಅಂತ ನಾಲ್ಕು ಜನ ಗೊತ್ತಾಗ್ಬೇಕು ಅಕ್ಕ.
ನಿಮ್ಮನ್ಗೆ ಹೊಡ್ತಾ ಕೂತ್ಕೊ. ನಿನ್ ಕಣ್ಣಾರ ಊರಿ ಬರಲ್ವ? ಸಂದೇನು ಮೊಬೈಲ್ ನೋಡ್ತಿದ್ದೆ ಇಲ್ಲ. ಹಾಂ, ಎಷ್ಟು ವರ್ಷ ಆಗಿದ್ದ ಎಣ್ಣೆ ಹಾಕಿ.
ಹಿಂದಕ್ ಸವ್ರು ನುತ್ತಿಕ್ ಸವ್ರು ಬಿಡು ತಾಯಿ, ಯಾ.
ಉಜ್ಜಿನೆಲ್ಲ.
ಬಿಡು ಸಾಕು.
ಇರು ದಿಮ್ಮನ್ ಕವರ್ ಕೊಡ್ತೀನಿ.